ಪರಿಚಯ ಇರೋರು ಕೇಳ್ತಿರ್ತಾರೆ, ಇದನ್ನು ಚಹಾ ಬದಲಿ ಇದನ್ನು ಬೆಳೆ ಕಷಾಯ ಟೈಪ್ ಕುಡಿತಿರ್ತಾರಲ್ಲ, ಒಂದು ಅರ್ಧ ಕೆ ಜಿ ಸೊಪ್ಪು ಕೊಟ್ರೆ ನೂರು ರೂಪಾಯಿ ಕೊಡ್ತಾರೆ ರೀ ಅವರು.
ಹ್ಞೂ ಹ್ಞೂ ಹ್ಞೂ
ನಾ ನೂರು ರೂಪಾಯಿ ಲೆಮನ್ ಗ್ರಾಸ್ ಮಾರಾಟ ಐತ್ರಿ ಲೆಮನ್ ಗ್ರಾಸ್.
ಅರ್ಧ ಕೆ ಜಿ ಸೊಪ್ಪಿಗೆ ನೂರು ರೂಪಾಯಿ ರೀ ಲೆಮನ್ ಗ್ರಾಸ್. ಈಗ ಮಾರಾಟ ಐತ್ರಿ.
ನಾವು ಒಂದು ಐದಾರು ವರ್ಷ ಆದಮೇಲೆ ಏನೇ ತೊಗೊಳಲ್ಲ ಅಂದ್ರೆ ಒಂದು ಒಂದು ಲಕ್ಷ ರೂಪಾಯಿ ಆರಾಮ್ ತೊಗೊತೀವಿ, ಎಲ್ಲ ಖರ್ಚು ತೆಗೆದು. ಎಲ್ಲಿ ಮಾರ್ಕೆಟ್ ಮಾಡೋದು ಮಾರ್ಕೆಟ್ ಮಾಡೋದ ಬೇಡ, ನಾವು ಒಂದು ಲಕ್ಷ ರೂಪಾಯಿ ಇನ್ಕಮ್ ಇರುತ್ತೆ.
ನಮ್ಗೆ ಊಟಕ್ಕೆ ಆದಾಯ ಮಾಡ್ಕೊಂಡು ಇದು ಮಾಡ್ಕೊಂಡು
ಎಲ್ಲ ಮಾಡಿಕೊಂಡು ನಮಗೆಲ್ಲ ನಮ್ಮ ಮನೆಗಾಗಿ ಆರೋಗ್ಯ ಜೊತೆಗೆ ಇನ್ಕಮ್ ಇರುತ್ತೆ. ಒಂದು ಎಕರೆ ಇನ್ನು ಮೂವತ್ತು ಗುಂಟೆಗೆ ಒಂದು ಲಕ್ಷ ಬರುತ್ತೆ ಅಂದ್ರೆ ಏನು ನೋಡಿ, ಒಬ್ಬರೇ ಮೇಂಟೆನೆನ್ಸ್, ಮತ್ತು ಯಾರೂ ಬೇಡ. ಒಂದು ಎಕರೆ ಕಮ್ಮಿ ಆಗುತ್ತೆ ರೀ.
ಎಷ್ಟು ವೆರೈಟಿ ಇರ್ಬೋದು ರೀ ಇದ್ರಾಗ?
ಇಲ್ಲಿ ನಾವು ಅಂದ್ರೆ ಒಂದು ಮೂವತ್ತೈದರ ಮೇಲೆ ಆಗ್ತಾವೆ ರೀ ವೆರೈಟಿ, ಭಾಳ ಬರ್ತಾವೆ ರೀ.
ಮೂವತ್ತೈದು ವೆರೈಟಿ.
ಬೆಂಡೆ ಒಳಗೆ ಒಂದು ನಾಲ್ಕು ಐದು ಥರ ಬೆಂಡೆ ಬರುತ್ತೆ ರೀ.
ಹ್ಞೂ
ಈ ತುಳಸಿ ಒಳಗೆ ಎರಡು ಥರ ತುಳಸಿ ಐತ್ರಿ.
ಹ್ಞೂ
ಹಾಂ, ವೆರೈಟಿ ಭಾಳ ಬರ್ತೈತೆ ರೀ. ನುಗ್ಗಿ ಒಳಗೆ ಎರಡು ಮೂರು ಥರ ಅದಾವೆ ಮತ್ತು ಡಿಫ್ರೆಂಟ್. ಇದು ಸುಮ್ಮನೆ ಮಾಮೂಲಿ ಅದನ್ನು ಆ ಗಡ್ಡಿ ತೊಗೊಂಡು ಭೂಮಿ ಮೊಳಕೆ ಬರುತ್ತೆ ರೀ. ಅದು ಮುಂಗಾರಿ ಮಳೆ ಗುಡುಗ್ತಂದ್ರೆ ಮೊಳಕೆ ಬರುತ್ತೆ ರೀ.
ಹ್ಞೂ
ಮೊಳಕೆ ಬಂದ ತಕ್ಷಣ ಭೂಮಿ ಒಳಗೆ ಹಾಕಿಬಿಟ್ರೆ ಮುಗೀತು ಅಷ್ಟೇ ಕೆಲಸ. ಸ್ವಲ್ಪ ಇಷ್ಟೇ ತೊಡೆ ಅದು ಸೇಮ್ ರೀ.
ಇದು ಸೇಮ್ ರೀ
ಹಾಂ, ಅದು ಮೊಳಕೆ ಬರುತ್ತೆ ರೀ. ಇವೆಲ್ಲವೂ ಮುಂಗಾರಿ ಮಳೆ ಗುಡುಗ್ತನತ್ಲೇ ಮೊಳಕೆ ಬರ್ತಾವೆ ರೀ, ಹಾಕಿಬಿಡೋದು ರೀ. ಒಟ್ಟು ಇಲ್ಲಿ ಈ ಸಹಜ ಕೃಷಿ ಒಳಗೆ ಒಂದು ಸಾರಿ ಅಷ್ಟೇ ನಾಟಿ ಮಾಡೋದು ರೀ. ಆಮೇಲೆ ಏನು ಇರಂಗಿಲ್ಲ ರೀ, ಯಾವ ಗೊಬ್ಬರ ಇರಂಗಿಲ್ಲ, ನೀರಿಲ್ಲ, ಔಷಧಿ ಇಲ್ಲ. ಕಳೆ ನಿರ್ವಹಣೆ ಕೂಡ ನಾವು ಕಾಡು ಹೆಸರಿಂತ ಹಾಕೊಂಬಿಟ್ರೆ ಅದ್ರ ನಿರ್ವಹಣೆ ಮಾಡೋದು ಏನು ಇರಂಗಿಲ್ಲ.
ಸರ್. ಬೆಂಡಿ ಇದೆ
ಹ್ಞೂ, ಬೆಂಡೆ ರೀ. ಇದ್ರಾಗ ಕಲರ್ ರೀ.
ಕಲರ್ ರೀ.
ಹಾಂ, ಕಲರ್ ಬೆಂಡೆ ರೀ. ಇವು ಜವಾರಿ ರೀ, ಒಟ್ಟು ಅದು ಹಸಿರು ಇರುತ್ತಲ್ಲ, ಇವು ಕಲರ್ ಬರ್ತಾವೆ ರೀ.
ಇದೇನು ಕಲರ್ ರೀ? ಹಾಂ, ಅಂದ್ರೆ ಇವೇನು ಜವಾರಿ ಅಂದ್ರೆ ಎಷ್ಟು ದಿನಕ್ಕೆ ಬರ್ಬೋದು ಸರ್ ಇವು ಕಾಯಿ?
ಹ್ಞೂ, ಇದು ಮೂರು ತಿಂಗಳಾಗುತ್ತೆ ರೀ.
ಮೂರ ತಿಂಗಳಿಗೆ?
ಹಾಂ, ಮೂರು ತಿಂಗಳಿಂದ ಗಿಡ ಭಾಳ ದಿವಸ ಇರುತ್ತೆ ರೀ.
ಹ್ಞೂ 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 ಹ್ಞೂ
ಆರು ಏಳು ತಿಂಗಳ ಗಿಡ ಇರುತ್ತೆ. ಮತ್ತು ಇದಕ್ಕೆ ಗೊಬ್ಬರ ಔಷಧಿ ಏನು ಬೇಕಾಗಿಲ್ಲ ರೀ. ಸುಮ್ಮನೆ ಬೀಜ ಹಾಕಿ ಕೈ ಬಿಟ್ರೆ ಸಾಕು.
ಸಾಕು.
ಹ್ಞೂ, ಯಾವ ರೋಗ ಅದು ಏನು ಬರಲ್ಲ.
ಇದು ಇದೊಂಥರ ಮಜಾ ಐತ್ರಿ.
ಇದು ಪುಂಡಿ ರೀ. ಇದು ಒಂದು ಇದು ಒಂಥರ ಪುಂಡಿ ವಿಶೇಷ ರೀ. ಇದು ಇದು ಹೂವು ಕೆಂಪು ಹೂವು ಬರುತ್ತೆ ರೀ.
ಹೂ ರೀ.
ಹ್ಞೂ, ಹೂವು ಕೆಂಪು ಹೂವು ಬರುತ್ತೆ ರೀ. ಪಲ್ಯನೂ ಚೆನ್ನಾಗಿರುತ್ತೆ ತಿನ್ನಾಕ.
ಹ್ಞೂ ಹ್ಞೂ
ಹೂವು ಭಾಳ ಚಂದ ಬರುತ್ತೆ ರೀ. ಅದು ಈಗ ನಮಗೆ ಗೊತ್ತಿರೋ ಎರಡ ರೀ.
ಎಷ್ಟು ವೆರೈಟಿ ಪುಂಡಿ ಇರ್ಬೋದು ರೀ ನಿಮ್ಮ? ಎರಡೇ ರೀ.
ಹ್ಞೂ, ಇಲ್ಲಿ ಎರಡು ಪುಂಡಿ ಅದಾವೆ ರೀ. ಇದು ಒಂದು, ಇನ್ನೊಂದು ವೆರೈಟಿ ಪುಂಡಿ ರೀ.
ಹ್ಞೂ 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 ಹಾಂ, ಮರ ತಗೋರಿ.
ಎರಡು ವೆರೈಟಿ ರೀ. ಹಾಂ, ಇದು ಮರ ತೊಗರಿ ರೀ. ಇದು ಗಿಡ ಆರು ವರ್ಷದಿಂದ ಏಳು ವರ್ಷ ಮಟ್ಟ ಇರುತ್ತೆ ರೀ.
ಹ್ಞೂ ಹ್ಞೂ
ಇದು ಒಂದು ಹ್ಞೂ ಒಮ್ಮೆ ಹಾಕಿದ್ರೆ ಚೆನ್ನಾಗಿ ಬಿಡುತ್ತೆ ರೀ.
ಏಳು ವರ್ಷ ರೀ. ಹ್ಞೂ ಇದು ಎಷ್ಟು ವರ್ಷದ ಗಿಡ ರೀ ಈಗ?
ಈಗ ಇದು ಮೂರು ವರ್ಷದ ರೀ.
ಮೂರು ವರ್ಷದ ಗಿಡ ರೀ.
ಮೂರು ವರ್ಷದ ಗಿಡ.
ಹ್ಞೂ ಹ್ಞೂ
ಬೇಸಿಗೆ ಒಳಗೂ ಒಣಗಂಗಿಲ್ಲ ರೀ. ಗಿಡ ಒಣಗಿರ್ತೈತೆ ರೀ, ಮತ್ತು ಮಳೆಗಾಲ ಬಂತಂದು ಚಿಗತ್ ಬಿಡ್ತೈತೆ ರೀ.
ಹ್ಞೂ ಹ್ಞೂ ಇದು ಸಹಜ ಕೃಷಿಯಲ್ಲಿರುವಂಥ.
ಚೆನ್ನಾಗಿ ಬಿಡ್ತೈತೆ. ಹಾಂ, ಸಹಜ ಕೃಷಿ ರೀ. ಮತ್ತು ಇದು ನಮ್ಗೆ ಹಸಿರೆಲೆ ಗೊಬ್ಬರನೂ ಜಾಸ್ತಿ ಆಗುತ್ತೆ ರೀ. ಇದು ಕಾಯಿನೂ ಚೆನ್ನಾಗಿ ಬಿಡ್ತೈತೆ ರೀ.
ಹ್ಞೂ ಹ್ಞೂ
ಬಳಸ್ಬೋದು ರೀ ತೊಗರಿನ. ಇದು ಕೂಡ ಹಸಿರೆಲೆ ಇದು ಕಾಡು ಹೆಸರು ಅಂತ ಹೇಳ್ತೀವಿ ಇದು.
ಕಾಡು ಹೆಸರು ರೀ.
ಹಾಂ, ಇದು ಕಾಡು ಹೆಸರು ಇದು. ಇದು ನಮ್ಗೆ ಹಸಿರೆಲೆ ಗೊಬ್ಬರ ಆಗುತ್ತೆ ರೀ. ಇದು ನಮ್ಮ ಮನೆಗೆ ಮಾಡ್ಕೊಂಡಿದ್ರಿ.
ಹ್ಞೂ ಹ್ಞೂ
ಹಾಂ, ಮನೆಗೋಸ್ಕರ. ಇವತ್ತು ಹೆಂಗೆ ಆಗ್ಬಿಟ್ಟೈತಿ ಅಂದ್ರೆ ಔಷಧಿನ ಆಹಾರ ಆಗಿಬಿಟ್ಟೈತೆ ರೀ. ಮೊದ್ಲು ಹೆಂಗಿತ್ತು, ಆಹಾರವ ಆಹಾರವೇ ಔಷಧಿ ಆಗಿತ್ತು. ಅದು ಆಗ್ಬಾರ್ದು. ಇವತ್ತು ನಮ್ಗೆ ಆಹಾರದೊಳಗನ ಔಷಧಿ ಥರ ಎಲ್ಲ ಗುಣ ಇರೋವು ನಾವು ಮಾಡ್ಕೊಂಡ್ವಿ ಅಂದ್ರೆ ಹಾಸ್ಪಿಟ್ಲಿಗೆ ಹಾಕೋ ದುಡ್ಡು ಉಳ್ದು ಬಿಡ್ತೈತಿ. ಇವತ್ತು ಎಲ್ಲರೂ ಏನು ಮಾಡಾಕತ್ತೀವಿ ರೀ, ಒಂದು ಮನ್ಯಾಗ ಎಂತ ಇಲ್ಲ ಅಂದ್ರೆ ಪ್ರತಿಯೊಂದು ಫ್ಯಾಮ್ಲಿ ತೊಗೊಂಡ್ರು ಒಂದು ಟ್ವೆಂಟಿ ಪರ್ಸೆಂಟ್ಲಿಂದ ನೈಂಟಿ ಪರ್ಸೆಂಟೇಜ್ ಬರೀ ನಾವು ಹಾಸ್ಪಿಟ್ಲ್ ತಿರುಗಾಡಾಕತ್ತೀವಿ. ಹಾಗಾಗಿ ಸಮಸ್ಯೆ ಬರತೈತಿ. ಅದನ್ನು ತಪ್ಪಿಸ್ಬೇಕನ್ನೋಗೋಸ್ಕರ ಅಟ್ಲೀಸ್ಟ್ ನಾವು ಸಸ್ವಲ್ಪರ ಮಾಡಿಕೊಂಡು ನಮ್ಮ ಮನೆಗೆ ಬೆಳೆಗೋಸ್ಕರ ಸಹಜ. ಇದು ಇದು ನಾವು ಮಾಮೂಲಿ ಬೆಳಿತೀವಲ್ಲ, ಇದು ಅಂದ್ಕೊಂಡಿರಿ.
ಮಾಮೂಲು ಬೆಳಿತೀರಿ ಇದು ಅದೊಂದು.
ಅದು ತುಂಬ ವಿಶೇಷ. ಎಲೆ ಒಳಗೆ ಗೊತ್ತಾಗ್ಬಿಡುತ್ತೆ ರೀ, ಬೇರೆ ಟೈಪ್ ಐತ್ರಿ.
ಹೌದು ಹೌದು ಹೌದು.
ಆ ಹೂ ಬಿಟ್ಟಾಗ ಭಾಳ ಚಂದ ಕಾಣತ್ತೆ ರೀ ಅದು ನೋಡೋಕೆ, ಭಾಳ ಐತೆ ಸರಿ.
ಮರ ಹತ್ತಿ.
ಹ್ಞೂ ಮರ ಹತ್ತಿ ರೀ, ದೊಡ್ಡ ಮರ ಆಗತ್ತೆ ರೀ.
ಹಾಂ ರೀ. ಹಾಂ
ಹತ್ತಿ ನಮಗೆ ಆಮೇಲೆ ಸಿಗತ್ತೆ.
ಹಾಂ.
ಅದಕ್ಕೆ ಯಾವ್ದಾದ್ರು ಯಾವುದೇ ಔಷಧಿ ಗೊಬ್ಬರ ಏನೂ ಬೇಕಾಗಲ್ಲ, ಸುಮ್ಮನೆ ಹಾಕೋದು ಬಿಡೋದು. ಬೇಸಿಗೆ ಒಳಗೆ ನೀರನ್ನು ಕೊಡಲ್ಲ ರೀ. ಈ ತೋಟಕ್ಕೆ ಯಾವತ್ತು ಒಟ್ಟು ನೀರು ಸಪ್ಲೈ ಇಲ್ಲ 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 ರೀ.
ಇಲ್ಲ ಇಲ್ಲ ರೀ. ಇದು ರೀ.
ಹಾಂ, ಇದು ಒಂಥರ ಕಾ ಹೆಸ್ರು ಟೈಪ್ ಬರುತ್ತೆ ರೀ.
ಹ್ಞೂ
ಇದಕ್ಕೆ ಹಿಂಗಾರಿ ಮಡಿಕೆ ಏನು ಅಂತಾರೆ, ಬಟ್ ಕ್ಲಿಯರಾಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಒಬ್ಬರು ಮಡಿಕೆ ಒಬ್ರು ಬೀಜ ಕೊಟ್ಟಿದ್ರು.
ಮಡಿಕೆ ರೀ. ಹಾಂ ಹಾಂ.
ಇದು ಕೂಡ ಚೆನ್ನಾಗಿ ಬಿಡುತ್ತೆ ರೀ. ಇದು ಇಳುವರಿ ಚೆನ್ನಾಗಿ ಬರುತ್ತೆ, ಭಾಳ ಬರುತ್ತೆ ರೀ. ಬಳ್ಳಿ ರೀ, ಗೆಣಸಿನ ಬಳ್ಳಿ, ಗೆಣಸು ರೀ.
ಗೆಣಸು ರೀ.
ಬಳ್ಳಿ ಒಳಗೆ ಗೆಣಸು ಬರುತ್ತೆ ರೀ.
ಓ, ಬಳ್ಳಿ ಗೆಣಸು ರೀ.
ಇನ್ನು ಸ್ಟಾರ್ಟ್ ಆಗಿ ಬಳ್ಳಿ ಗೆಣಸು ಇದು ಬಳ್ಳಿ ಒಳಗೆ ಬರುತ್ತೆ ರೀ.
ಹ್ಞೂ ಹ್ಞೂ.
ಇಲ್ಲಿ ಇಲ್ಲೆಲ್ಲ ಬರುತ್ತೆ ರೀ ಇದು ಬಳ್ಳಿ ಒಳಗೆ.
ಬಳ್ಳಿಯಾಗ ಬರುತ್ತೆ ರೀ ಗೆಣಸು.
ಹಾಂ ಹಾಂ ಮ್ಯಾಲೆ ಬಿಡುತ್ತೆ, ಬಳ್ಳಿ ಒಳಗೆ ಬಿಡುತ್ತೆ ರೀ.
ಓ ಹಾಂ ಹಾಂ.
ಇನ್ನೂ ಸ್ಟಾರ್ಟ್ ಆಗಿಲ್ಲ ರೀ, ಇನ್ನು ಮೇಲೆ ಬರುತ್ತೆ, ಬಳ್ಳಿ ಒಳಗೆ ಬರುತ್ತೆ ರೀ. ಇದು ಒಂದು ಸರಿ ಗ ಹಾಕಿ ಬಿಟ್ವಿ ಅಂದ್ರೆ ಮುಗೀತು ರೀ.
ಮುಗೀತು ರೀ.
ಹಾಂ, ತಾನ ಆಮೇಲೆ ತಾನ ಬಳ್ಳಿ ಬೆಳಿತೈತಿ, ತಾನ ಬರ್ತೈತಿ ರೀ.
ಹೌದು. ಹಾಂ.
ಒಟ್ಟು ಇಲ್ಲಿ ಈ ಸಹಜ ಕೃಷಿ ಒಳಗೆ ಒಂದು ಸಾರಿ ಅಷ್ಟೇ ನಾಟಿ ಮಾಡೋದು ರೀ. ಆಮೇಲೆ ಏನು ಇರಂಗಿಲ್ಲ ರೀ, ಯಾವ ಗೊಬ್ಬರ ಇರಂಗಿಲ್ಲ, ನೀರಿಲ್ಲ, ಔಷಧಿ ಇಲ್ಲ. ಕಳೆ ನಿರ್ವಹಣೆ ಕೂಡ ನಾವು ಕಾಡು ಹೆಸರಿಂತ ಹಾಕೊಂಬಿಟ್ರೆ ಅದ್ರ ನಿರ್ವಹಣೆ ಮಾಡೋದು ಏನು ಇರಂಗಿಲ್ಲ, ತನ್ನ ಪಾಡಿಗೆ ತಾನ ಒಣಗುತ್ತಾ. ಇದು ಆಲೂಗಡ್ಡೆ ರೀ.
ಆಲೂಗಡ್ಡೆ ರೀ.
ಹ್ಞೂ, ಬಳ್ಳಿ ಆಲೂಗಡ್ಡೆ ಅಂತೇಳಿ ಬಳ್ಳ್ಯಾಗ ಬರುತ್ತೆ ರೀ, ಬಳ್ಳ್ಯಾಗ ಬರುತ್ತೆ ರೀ.
ಅದು ಬಳ್ಳ್ಯಾಗ ರೀ. ಅಲ್ರಿ ಇದು ಇದು ಗೆಣಸು ರೀ, ಇದು ಆಲೂಗಡ್ಡೆ ರೀ.
ಗೆಣಸು ರೀ, ಬಳ್ಳಿ ಗೆಣಸು ರೀ, ಇದು ಬಳ್ಳಿ ಆಲೂಗಡ್ಡೆ ರೀ. ಒಂದು ವರ್ಷ ಇಟ್ಟರೆ ಹಾಳಾಗಲ್ಲ ರೀ ಇದು.
ಇವನ್ನ ಹೆಂಗೆ ಹಚ್ಬೇಕು ರೀ?
ಗಡ್ಡಿ ರೀ, ಇದ್ರೊಳಗೆ ಗಡ್ಡೆ ಬಿಡತ್ತಲ್ಲ ರೀ.
ಹಾಂ
ಇದು ಸುಮ್ಮನೆ ಮಾಮೂಲಿ ಅದನ್ನು ಆ ಗಡ್ಡೆ ತೊಗೊಂಡು ಭೂಮಿ ಮೊಳಕೆ ಬರುತ್ತೆ ರೀ. ಅದು ಮುಂಗಾರಿ ಮಳೆ ಗುಡುಗ್ತಂದ್ರೆ ಮೊಳಕೆ ಬರುತ್ತೆ ರೀ.
ಹಾಂ. ಹ್ಞೂ.
ಮೊಳಕೆ ಬಂದ ತಕ್ಷಣ ಭೂಮಿ ಒಳಗೆ ಹಾಕಿಬಿಟ್ರೆ ಅಷ್ಟು ಮುಗೀತು ಅಷ್ಟೇ ಕೆಲಸ. ಸ್ವಲ್ಪ ಇಷ್ಟು ತೊಡೆ ಅದು ಸೇಮ್ ರೀ.
ಇದು ಸೇಮ್ ರೀ.
ಹಾಂ, ಅದು ಮೊಳಕೆ ಬರುತ್ತೆ ರೀ. ಇವೆಲ್ಲವೂ ಮುಂಗಾರಿ ಮಳೆ ಗುಡುಗ್ತನತ್ಲೇ ಮೊಳಕೆ ಬರ್ತಾವೆ ರೀ, ಹಾಕಿಬಿಡೋದು ರೀ. ಇವಕ್ಕೆ ಮಾತು ಏನು ಹಾಕೋದಿಲ್ಲ, ಸುಮ್ಮನೆ ಮನೆಯೊಳಗೆ ಒಂದು ವರ್ಷ ಇಟ್ಟರೆ ಕೆಡಂಗಿಲ್ಲ.
ಅದು ಎಲೆ ಬೆಳೆ ರೀ ಅದು
ಇದು ಇದು ಎರಡು ಸೇಮ್ ರೀ, ಎಲೆ ಬಳ್ಳಿ ಅಲ್ಲ.
ಸೇಮ್.
ಅದು ಗಡ್ಡೆ, ಅದು ಆಲೂಗಡ್ಡೆ ರೀ. ಏ ಚಳ್ಳಕಾಯಿ ಅಂತಿರಲಿ,
ಹಾಂ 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 ರೀ. ಸಿಂಬಳ ಹಣ್ಣು.
ಶಿಂಬಳಹಣ್ಣು ಅಲ್ರಿ, ಚಳ್ಳಕಾಯಿ ಅಂತೇಳಿ ಇನ್ನೊಂದು ಉಪ್ಪಿನಕಾಯಿ ಹಾಕ್ತಾರೆ ರೀ.
ಹಾಂ ಹಾಂ
ತುಂಬ ವಿಶೇಷತೆ ರೀ ಇದು. ಹೊಟ್ಟೆ ಕ್ಲೀನಿಂಗ್ ಕ್ಲೀನಾಗಿ ಮಾಡುತ್ತಂತ ಇದು ಭಾಳ.
ಹಾಂ
ಇದ್ರದ್ದು ವಿಶೇಷತೆ ರೀ. ಚಟ್ನಿ ಹಾಕ್ತಾರೆ ಇದನ್ನು. ಇದು ಭಾಳ ರೀ, ಇದು ಇದು ಭಾಳ ಇಂಪಾರ್ಟೆಂಟ್ ರೀ ಇದು. ಇದು ಭಾಳ ಜನಕ್ಕೆ ಗೊತ್ತಿರಂಗಿಲ್ಲ ಇದು. ಇದ್ರದ್ದು ಭಾಳ ವಿಶೇಷತೆ ಐತೆ ಇದು ಚಳ್ಳಕಾಯಿ ಅಂತೇಳಿ. ಮಲ್ಚಿಂಗ್ ಈ ಖಾಲಿ ಜಾಗ ಐತಲ್ಲ ರೀ, ಅಂದ್ರೆ ಫಸ್ಟ್ ಏನು ಮಾಡಿದ್ವಿ, ಹಂಗೆ ಈ ಹುಲ್ಲಿತ್ತಲ್ಲ ಅದ್ರಾಗ ಇಡಾಕತ್ತಿದ್ವಿ ರೀ, ಅವು ಸರಿ ಬರಲಿಲ್ಲ.
ಹಾಂ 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 ಹ್ಞೂ ಹ್ಞೂ
ಮತ್ತು ಆಮೇಲೆ ಈಗ ಅಕ್ಷಯ ಕಲ್ಪದ ಒಂದು ಏರುಮಡಿ ಪದ್ಧತಿ ಹೇಳಿದ್ರಲ್ಲ, ಏರುಮಡಿ ಪದ್ಧತಿ ಹಾಕಕ್ಕೆ ಖರ್ಚು ಬರುತ್ತೆ ರೀ.
ಹ್ಞೂ
ಈಗ ನಾವು ಮಾಡ್ಕೋಬೇಕಂದ್ರೆ ಮಣ್ಣು ಬೇರೆ ಕಡೆ ಅಂತಂದು ಹಾಕಿ ಗೊಬ್ಬರ ಮಿಕ್ಸ್ ಮಾಡಿ ನಾವು ಇದ್ರೊಳಗೆ ಮಾಡೋಣ ಅಂತೇಳಿ ಇದನ್ನು ಮಾಡೀವಿ ರೀ.
ಹ್ಞೂ
ಒಂದು ಸಲ ಚೆನ್ನಾಗಿ ಬಂತು ರೀ.
ಹ್ಞೂ
ನೆಕ್ಸ್ಟ್ ಈಗ ಮತ್ತೆ ಅದೇ ಥರ ಮಾಡಾಕತ್ತೀವಿ. ಇಲ್ಲಿ ಕಳೆನ ಬರಲ್ಲ ರೀ, ಇದ್ರಾಗ ಬರ್ತಾವೆ ರೀ.
ಹ್ಞೂ.
ಇದ್ರ ಮಧ್ಯೆ ಮತ್ತೆ ಹೂ ಇಟ್ಕೊಂಡಿವಿ. ಈಗ ನಾಟಿ ಮಾಡ್ರಿ, ಈಗ ಹಿಂಗೆ ಚಳಿಗಾಲಕ್ಕೆ ಚೆನ್ನಾಗಿ ಬರ್ತಾವೆ ರೀ.
ಇದು ರೀ
ಹಾಂ, ಇದು ಒಂದು ಚಾಯ್ ಗಿಡ ಅಂತ ಹೇಳ್ತಾರೆ ರೀ, ಚಾಯ್ ಗಿಡ ಅಂತೇಳಿ.
ಚಾಯ ರೀ. ಇದು ಕುರಿ ಮರಿಗೆ ಮೇಕೆ.
ಹಾಂ, ಕುರಿ ಮರಿಗೆ ವಿಟಮಿನ್ ಸೊಪ್ಪು, ನಾವು ಮನುಷ್ಯರು ಕೂಡ ತಿನ್ಬೋದು ರೀ ಇದನ್ನು, ತೊಂದರೆ ಇಲ್ಲ, ಬಳಸ್ಬೋದು ಚಟ್ನಿ ರೂಪದಲ್ಲಿ ಚಾಯ್ ಗಿಡ ಅಂತೇಳಿ.
ಹಾಂ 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 ಹ್ಞೂ.
ಇದು ಏನೇ ಕೇಳಲ್ಲ ನೋಡ್ರಿ, ಸುಮ್ಮನೆ ನಾಟಿ ಮಾಡೋದು ಒಂದು ಚೆನ್ನಾಗಿರ್ತೈತೆ ರೀ.
ಇದನ್ನು ನಾಟಿ ಮಾಡೋದು ಹೆಂಗೆ ರೀ?
ಇದ್ರ ಇದನ್ನು ಕಟ್ ಮಾಡಿದ್ರೆ ಸುಮ್ಮನೆ ಚುಚ್ಚೋದ್ರಿ, ಇದ ಅದ್ರ ಕಡ್ಡಿನ ಇದು ರೀ ಅದು ಸಸಿ.
ಹಾಂ ಹಾಂ.
ಮತ್ತು ಅದು ಏನು ವಿಶೇಷತೆ?
ಹೀಗೆ ಯಾರಾದ್ರೂ ನಮ್ಮ ರೈತರು ಇವಾಗ ಚಾಕ್ಕೆ ಭಾಳ ಬೇಡಿಕೆ ಬಂದೈತೆ. ಯಾಕಂದ್ರೆ ಇವಾಗ ಜಿ ಕೆ ವಿ ಕೆ ಬೆಂಗಳೂರವ್ರು ಇವರು ಇದನ್ನು ಇದನ್ನು ಪ್ರಸ್ತುತಪಡಿಸಿದ ನಂತರ ಒಳ್ಳೆ ಬೇಕಂತ ಕೇಳ್ತಾರೆ, ಅವ್ರಿಗೇನು ಸಸಿ ಕೊಡ್ತೀರಾ?
ಹ್ಞೂ ಹ್ಞೂ ಕೊಡ್ತೀವಿ ರೀ ಸರ್, ಸಿಗುತ್ತಲ್ಲ ರೀ, ಕೊಡ್ತೀವಿ, ತೊಂದರೆ ಇಲ್ಲ. ನಮ್ಮಲ್ಲಿ ಈಗ ಬೆಂಡಿ ಬೀಜ ಭಾಳ ನೆಕ್ಸ್ಟ್ ಬೆಂಡಿ ಸಿಗುತ್ತೆ ರೀ.
ಹಾಂ ಹಾಂ
ಆ ಬೆಂಡಿ ಒಳಗೆ ಕಲರ್ ಬೆಂಡಿ ಬರುತ್ತಲ್ಲ, ಈ ಇವತ್ತಿನ ಮಾರ್ಕೆಟಲ್ಲಿ ಐತಲ್ಲ ಹೈಬ್ರಿಡ್ ಬೆಂಡಿ, ಆ ಬೆಂಡಿಗೆ ಈ ಬೆಂಡಿಗೆ ತುಂಬ ವ್ಯತ್ಯಾಸ ಐತಿ.
ಹಾಂ
ಅವ್ರೇನು ಪಲ್ಯ ಮಾಡ್ತಾರಲ್ಲ, ಡಿಫ್ರೆಂಟ್ ಗೊತ್ತಾಗ್ಬಿಡುತ್ತೆ, ತಿನ್ನೋದ್ರ ಟೇಸ್ಟಲ್ಲಿ ಚೇಂಜ್ ಬರುತ್ತಾ.
ಹ್ಞೂ
ಇದನ್ನು ಕಟ್ ಮಾಡೋ ಮುಂದೆ ಅದ್ರ ಲೋಳೆ ಲೋಳೆ ಬರುತ್ತಲ್ಲ, ಇದ್ರಾಗ ಇರಂಗಿಲ್ಲ ರೀ, ಅವಾಗ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಬೆಂಡಿ ಬೀಜನೂ ಸಿಗ್ತಾವೆ ರೀ, ಚವಳಿ ಸಿಗುತ್ತೆ.
ಹ್ಞೂ.
ಹ್ಞೂ, ಚವಳಿ ಸಿಗುತ್ತೆ, ಅಲ್ಲೇ ಐತ್ರಿ ಚವಳಿ, ತುಂಬ ಹೈಟ್ ಬೆಳಿತೈತಿ ಜವಾರಿ ಚವಳಿ, ಚೆನ್ನಾಗಿ ಬಿಡುತ್ತೆ ರೀ.
ಚೌಳಿ ಸಿಗುತ್ತೆ ರೀ? ಹಾಂ ಹಾಂ.
ಇದು ಒಂದು ಬಾಳೆ ರೀ, ಇದು ಬಿಜಾಪುರ ಬಾಳೆ ಅಂತೇಳಿ.
ಭಾಳ ರೀ. ಹಾಂ
ಎಲ್ಲ ನೀರು ಬೇಕು ಬಾಳೆಗೆ.
ಹಾಂ.
ಈ ನಮ್ಮ ಹೊಲದೊಳಗೆ ನೀರಿಲ್ಲ, ಯಾವ ಬಾಳೆಗೆ ನೀರು, ಮಳೆಗಾಲದಾಗ ಬಂದ ನೀರು ಮಾತ್ರ ನೀರು.
ನಿಮ್ಮ ಹೊಲದಲ್ಲಿ ನೀರೇ ಇಲ್ಲ.
ಹ್ಞೂ, ನೀರಿಲ್ಲ, ನೀರು ಕೊಡೋಂಗೇನೆ ಇಲ್ಲ ರೀ, ಬೇಸಿಗೆ ಟೈಮ್ನಾಗ ಕೊಡೋಂಗೇನೆ ಇಲ್ಲ, ಯಾವ ಗಿಡನೂ ಸಾಯಂಗಿಲ್ಲ.
ಹೋ, ಅದ್ಭುತ ನೋಡ್ರಿ.
ಹಾಂ, ಮೂರನೇ ವರ್ಷ ನಾಲ್ಕನೇ ವರ್ಷ ಈ ವರ್ಷ ಒಂದು ವರ್ಷನೇ ಇಂಥ ಬ್ಯಾಸಿಗೆ ಇರುತ್ತಲ್ಲ ರೀ, ಒಟ್ಟು ನೀರು ಕೊಡೋಂಗಿಲ್ಲ, ಕಸ ಹಾಕಿ ಮುಚ್ಚಿರ್ತೀವಿ ರೀ.
ಹ್ಞೂ
ಈಗೇನು ಬಯಲು ಐತಲ್ಲ, ಹಿಂಗೆಲ್ಲ ಇದೇ ಥರ ಮಲ್ಚಿಂಗ್ ಮುಚ್ಚಿರ್ತೀವಿ, ಒಂದು ಗಿಡನೂ ಸಾಯಂಗಿಲ್ಲ, ಎಲ್ಲ ಬಾಳೆ ಗಿಡನೂ ಹಾಗೆ ಇರ್ತೈತಿ, ಎಲ್ಲ ಚೆನ್ನಾಗಿರ್ತೈತಿ.
ಹ್ಞೂ ಹ್ಞೂ.
ಈಗ ನೋಡಿರಿ, ಗೊಬ್ಬರ ಇಲ್ಲ ಏನಿಲ್ಲ, ಇವೆರಡು ಗೊನೆ ಹಾಕ್ಯಾವು ಬಾಳೆ, ಹೌದಿಲ್ಲ, ಏನೂ ಮಾಡಿಲ್ಲ, ಅವಕ್ಕೆ ಔಷಧ ಹೊಡೆದಿಲ್ಲ, ಗೊಬ್ಬರ ಕೊಟ್ಟಿಲ್ಲ, ಏನೇನು ಮಾಡಿಲ್ಲ, ನೀರು ಕೊಟ್ಟಿಲ್ಲ, ಮತ್ತು ಗಾಳಿಗೇ ಬೀಳಂಗಿಲ್ಲ. ಈ ಬಾಳೆ ವಿಶೇಷತೆ ಇದು, ಗುಂಪಾಗೈತಿ, ಒಟ್ಟೆ ಬೀಳಲ್ಲ ಗಾಳಿಗೆ.
ಗುಂಪಾಗಿದೆ.
ಅಲ್ಲ, ಆ ಬಾಳೆ ಬೀಳುತ್ತೆ ರೀ, ಹಾಂ, ಅದು ಚಿಟ್ಬಾಳೆ ಅಂತಾರಲ್ಲ, ಆ ಬಾಳೆ ಬೀಳುತ್ತೆ ಗಾಳಿಗೆ, ಈ ಬಾಳೆ ಬೀಳಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಬಾಳೆ ವಿಶೇಷತೆ ಏನಂದ್ರೆ ಗಾಳಿಗೆ ಬೀಳಲ್ಲ ಈ ಬಾಳೆ, ಅವು ಬೀಳ್ತಾವೆ. ಬಾಳೆ ಏನ್ರಿ ಮೂರು ಥರ ಐತ್ರಿ ಈಗ ಸದ್ಯ ನಮ್ಮ ಕಡೆ, ನಮ್ಮ ಕಡೆ ಮೂರು ಥರ ಐತ್ರಿ.
ಇಲ್ಲೇ ನಿಮ್ಮ ಕಡೆ ರೀ?
ಅಲ್ರಿ, ಇಷ್ಟು ಸಾಕಲ್ರಿ ನಮ್ಗೆ, ಇದು ಇಷ್ಟು ಗೊನೆ ಬಿಡುತ್ತೆ ನಮ್ಮ ಮನೆಗೆ.
ಹ್ಞೂ.
ಸಹಜ ಕೃಷಿ, ನಾವೇನು ಖರ್ಚು ಮಾಡೀವಿ, ಏನೂ ಖರ್ಚು ಮಾಡಿಲ್ಲ, ಹ್ಞೂ, ಏನಿಲ್ಲ.
ಏನು ಔಷಧಿ ಇಲ್ಲ?
ಏನು ಬೇಕು ಹೇಳ್ರಿ, ಕೊಡ್ತೀವಿ ನಮಗೆ. ಎರಡು ಗೊನೆ ಬಿಟ್ಟು ಇನ್ನು ದೊಡ್ಡದಾಗೆಲ್ಲ ನಾಲ್ಕು ಸಾಕಲ್ಲ, ಇನ್ನೂ ಏನು ಬೇಕು ಹೇಳ್ರಿ. ನಮ್ಮ ಮನೆಗೆ ಏನು ಬೇಕು ಎಲ್ಲ ಸಿಗುತ್ತದ. ಇವೊಂದು ಕರಿಬೇವು ಇಟ್ಕೊಂಡಿವಿ ರೀ, ಇದು ಹನುಮಾನ್ ಫಲ ಅಂತ ಹೇಳ್ರಿ.
ಮತ್ತೆ ರೀ ಸೀತಾಫಲ, ರಾಮಫಲ, ಹನುಮಫಲ.
ಹ್ಞೂ, ಇಲ್ಲದಾವ ಬರ್ರಿ. ಇದು ಹನುಮಾನ್ ಫಲ ರೀ, ಸೀತಾಫಲ ಅಲ್ಲಿ ಐತ್ರಿ. ನೆಕ್ಸ್ಟ್ ಪೇರದೊಳಗೆ ಎರಡು ಥರ, ಇನ್ನೊಂದು ಮೂರು ಥರ ಬರುತ್ತೆ ಪೇರದೊಳಗೆ, ಬೇರೆ ಬೇರೆ.
ಹ್ಞೂ.
ಇನ್ನೊಂದು ಅಲ್ಲಿ ಐತ್ರಿ. ಇವು ಹೂವು ನಮ್ಮ ಸುಮ್ಮನೆ ಖುಷಿಗೆ ಹಾಕ್ಕೊಂಡಿದ್ದು ಇದ್ರೊಳಗೆ.
ಖುಷಿಗೆ.
ಹ್ಞೂ ಹ್ಞೂ ಯಾವ ಮಾರಾಟಕ್ಕಿಲ್ಲ. ಇವೆಲ್ಲ ಚವಳಿ ಊಟಾಕತ್ತವು, ಎಷ್ಟು ಚೆನ್ನಾಗೈತಿ ಅದು ನಾಟಿಗೆ ಬೆಂಡಿ ಊಟ ಆಗತ್ತವು.
ಏನು ಕೊಟ್ಟಿರಲ್ಲ ಅವಕ್ಕೆ, ಫುಲ್ ಚೆನ್ನಾಗಿ ಭಾರಿ ಬರ್ತಾವ್ರಿ ಬೀಜ.
ಇನ್ನು ಬೀಜ ಹೆಂಗೆ ಕಲೆಕ್ಟ್ ಮಾಡ್ತೀರಿ?
ಇವನ್ನ ಮೈಸೂರೊಳಗೆ ಒಂದು ಇದು ನಡೆದೈತಿ, ಅದು ಯಾವುದೋ ಕೃಷಿ ಸಮ್ಮೇಳನ, ನಾನು ಯಾವ್ದು ಸಮ್ಮೇಳನ ನಡೆದಿತ್ತು, ಅಲ್ಲಿ ಹೋಗಿದ್ದೀವಿ, ಅಲ್ಲಿಂದ ತಂದಿದ್ವಿ.
ಹ್ಞೂ ಹ್ಞೂ
ಅಲ್ಲಿಂದ ಬೀಜ ನಾವು ಉಳಿಸ್ಕೊಂತ ಬರಾಕತ್ತೀವಿ ರೀ.
ಹೂವು ಬೆಂಡಿ ಮತ್ತು ಚವಳಿ.
ಹ್ಞೂ ಬೆಂಡಿ ಚವಳಿ ಸಹಜವಾಗಿ ರೀ.
ಹ್ಞೂ ಹ್ಞೂ ಇದು ರೀ ಹೀರಿಕಾಯಿ, ತುಪ್ರಿ.
ತುಪ್ರಿ ತುಪ್ರಿ ಹಿರಿಕಾಯಿ ಮಿಕ್ಸ್ ಐತ್ರಿ.
ಹ್ಞೂ
ಇನ್ನೊಂದು ಸ್ವಲ್ಪ ದಿವಸ ಹೋಗ್ಬೇಕು ರೀ, ಚಳಿ ಸ್ಟಾರ್ಟ್ ಆಗಿಂದ ಸ್ಟಾರ್ಟ್ ಆಗೈತೆ ರೀ ತುಪ್ರಿ ಬಳ್ಳಿ ಭಾಳ ಬಿಡುತ್ತೆ ರೀ, ಭಾಳ ಜಾಸ್ತಿ ಬಿಡುತ್ತೆ.
ಹಾಂ ಹಾಂ
ಇವು ಕೂಡ ಅಲಸಂದಿ ಹಾಕ್ಕೊಂಡಿವ್ರಿ ಇದ್ರಾಗ.
ಅಲಸಂದೆ ರೀ
ಹ್ಞೂ ಇವು ಕಮ್ಮಿ ಅಂದ್ರೆ ಒಂದು ಅಲಸಂದಿ ಚೆನ್ನಾಗಿ ಬರ್ತಾವೆ, ಒಂದು ಐದಾರು ಸೇರು ಅಲಸಂದಿ ಮನೆಗೆ ಆಗ್ತಾವೆ. ಸುಮ್ಮನೆ ಹಿಂಗೆ ಅಲ್ಲ, ಗಿಡ ಅಲ್ಲ, ಟೋಟಲ್ ಇದ್ರ ಮಿಕ್ಸ್ ಮಾಡಿದ್ದು, ಇದಕ್ಕಂತೇಳಿ ಸ್ಪೆಷಲ್ ಏನಿಲ್ಲ, ಸುಮ್ಮನೆ ಇದ್ರೊಳಗೆ ಹಾಕಿರ್ತೀವಿ ಬಿಟ್ಟಿರ್ತೀವಿ.
ಬರೀ ಒಂದು ಗಿಡ ರೀ. ಹಾಂ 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 ಇವನ್ನೆಲ್ಲ ಬೀಜ ಕೊಡ್ತೀರಿ ಯಾರಿಗೆ ಯಾರು ಕೇಳಿದ್ರೆ?
ಹಾಂ ಬಿ ಅಲಸಂದಿ ಸಿಗಲ್ಲ ರೀ, ಉಳ್ಕಿದು ಚವಳಿ ಬೆಂಡಿ ಸಿಗ್ತಾವೆ ರೀ, ಬೀಜ ಕೊಡ್ತೀವಿ ತೊಂದ್ರಿ.
ಹಾಂ ಹ್ಞೂ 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 ಹ್ಞೂ
ಇನ್ನೂ ಇದು ಇವು ಹೋಗ್ಬಿಡ್ತಾವೆ ರೀ, ಇವು ಕಮ್ಮಿ ಸಾಲ್ಟೇಜ್ ಐತಲ್ಲ, ಉಳ್ಕಿ ಸಿಗ್ತವೆ.
ಹ್ಞೂ ಹ್ಞೂ
ಕೇಳಿದ್ರೆ ಕೊಡ್ತೀವಿ ರೀ ಬೀಜನ, ಒಟ್ಟು ಬೀಜ ಉಳಿಸ್ಕೋಬೇಕು ಅಂತ ರೈತರಿಗೆ ಕೊಡ್ತೀವಿ ನಾವು.
ಹ್ಞೂ
ಕಮರ್ಷಿಯಲ್ ತೊಗೊಂಡೋಗಿ ಮಾಡಿ ಅದಿಲ್ಲ, ರೈತರು ಅದ್ರ ಜೊತೆ ಉಳಿಸ್ಕೊಂಡು ತಾವು ಮುಂದೆ ಅದನ್ನ ಬೆಳೆಸ್ಬೇಕು, ಆ ಥರ ರೈತರಿಗೆ ಕೊಡ್ತೀವಿ ರೀ, ತೊಂದರೆ ಇಲ್ಲ ಸರ್. ಇವನ್ ಹ್ಞೂ ಅವಕ್ಕೂ ನೀರಿಲ್ಲ, ಎಲ್ಲರೂ ತೆಂಗಿನ ಗಿಡಕ್ಕೆ ಬಾಳೆ ಗಿಡಕ್ಕೆ ನೀರು ಬೇಕಂತಾರೆ, ನಮ್ಮ ತೋಟದಾಗ ನೀರೇ ಇಲ್ಲ.
ತೆಂಗಿನಕಾಯಿ. ಹ್ಞೂ ಹ್ಞೂ
ಅದ ಒಂದು ವಿಶೇಷ ಐತೆ ನಮ್ಗೆ, ಒಟ್ಟ ಬೆಳೆ ಹಾಳಾಗಂಗಿಲ್ಲ ಪ್ರತಿಯೊಂದು.
ಇದು ಎಷ್ಟು ಗುಂಟೆದಲ್ಲಿ ಎಷ್ಟು?
ಇದನ್ರಿ ಒಂದು ಮೂವತ್ತು ಗುಂಟೆ ಆಗತ್ತೆ ರೀ.
ಮೂವತ್ತು ಗುಂಟೆದಲ್ಲಿ ಒಂದು ಮೂವತ್ತು ವೆರೈಟಿ,
ಹಾಂ ಮೂವತ್ತೈದು ಆರಾಮ್ ವೆರೈಟಿ ಜಾಸ್ತಿ ಆಗುತ್ತೆ. ನಮ್ಮ ಕಾನ್ಸೆಪ್ಟ್ ಬಂದಿರೋದು ಒಂದು ಐದಾರು ವರ್ಷ ತೋಟ ಇನ್ನೂ ಹೋದ್ರೆ ಇದ್ರಾಗ ಕಮ್ಮಿ ಅಂದ್ರೆ ಒಂದು ಎರಡು ಸಾವಿರ ವೆರೈಟಿ ಬರ್ಬೇಕು, ಮೆಡಿಸಿನ್ ಪ್ಲ್ಯಾಂಟ್ ಎಲ್ಲ ಹಿಡ್ಕೊಂಡು ವೆರೈಟಿ.
ಹ್ಞೂ ಎರಡು ಸಾವಿರ ವೆರೈಟಿ.
ಆದಾಯಕ್ಕೆ ಅದೇ ಬಂದಿದ್ರಿ, ಆದಾಯ ಇಲ್ಲ ಒಪ್ಕೊತೀವಿ, ಬಟ್ ಆರೋಗ್ಯ ಐತಲ್ಲ, ಆರೋಗ್ಯ ಇದ್ದರೆ ಎಲ್ಲದು ಬಂತ್ರಿ. ಆರೋಗ್ಯನ ಕಳ್ಕೊಂಡ ಮೇಲೆ ನಂದು ಆದಾಯ ಎಷ್ಟಿದ್ರಿ ಅಂತ ತೊಗೊಂಡು ಹೋಗೋದು ಮುಗಿದೋಯ್ತಲ್ರಿ ಅಲ್ಲಿ. ಆರೋಗ್ಯ ಮೇನ್ ಇಂಪಾರ್ಟೆಂಟ್ ಇವತ್ತು. ಅದಕ್ಕೆ ಇದ್ರೊಳಗೆ ಆರೋಗ್ಯ ಐತ್ರಿ, ಆರೋಗ್ಯ ಇದ್ಮೇಲೆ ಆದಾಯ ಬಂದ ಬರುತ್ತೆ.
ಹೌಡ್ಲ ರೀ.
ಹೌದಲ್ಲ ರೀ?
ಹ್ಞೂ ಹಾಂ
ಬೌಂಡ್ರಿಗೆ ಹಾಕ್ಕೊಂಡಿದ್ರಿ ಅದು, ನಮಗೆ ಫಿನಿಶಿಂಗ್ ಬರುತ್ತಾ, ಆದಾಯನ ಆಗುತ್ತಾ.
ಹ್ಞೂ ಹ್ಞೂ
ದೊಡ್ಡ ಔಡ್ಲ ಅವು ಗೊನಿ ಕಟ್ ಮಾಡಿ ಹಾಕ್ಕೊಂತಿರ್ತೀರಿ, ಅವಕ್ಕೇನಿಲ್ಲ. ನಾವು ಯಾವಾಗಾರ ಮುರಿದು ಕಟ್ಬಿಟ್ರೆ ಮುಗೀತಲ್ಲಿ, ರೂಮಲ್ಲಿ ಹಾಕಿರ್ತೀವಿ.
ಹಾಂ ಹಾಂ ಹಾಂ
ಆಮೇಲೆ ತೊಗೊಂಡೋಗಿ ನಾವು ಫ್ರೀ ಇದ್ದಾಗ ಅವ್ನು ತಿಕ್ಕಿ ಕಾಳು ಮಾಡ್ಕೊಂಡು ಮಾರಿದ್ರನ್ನ ಒಂದು ಕ್ವಿಂಟಲ್ ಔಡ್ಲ ಆರಾಮ್ ಬರುತ್ತೆ.
ಓ
ಐದು ಸಾವಿರ ರೂಪಾಯಿ ಕಮ್ಮಿ ಅಂದ್ರೆ ಮಾರ್ಕೆಟ್ನೊಳಗೆ.
ಈಗ ನಿಮ್ಗೆ ಆಹಾರ ಅಲ್ಲ ಏನಾದರೂ ಮಾರ್ಕೆಟಿಗೆ ಮಾರಾಟ ರೀ? ಈ ತುಪ್ರಿಕಾಯಿ ಇರ್ಬೋದು, ಹೀರಿಕಾಯಿ, ಬೆಂಡೆಕಾಯಿ.
ಜಾಸ್ತಿ ಬಂದಿದ್ದು ಕೊಡ್ತೀವಿ ರೀ, ಇಲ್ಲಿ ಪರಿಚಯ ಇದ್ದರೆ ಕೊಡ್ತೀವಿ ರೀ.
ಹ್ಞೂ ಹ್ಞೂ
ಮಾ ಆದಾಯ ಸಿಗುತ್ತೆ ರೀ. ಕಮ್ಮಿ ಏನೇ ಇಲ್ಲ ಅಂದರೆ ಪೇರಲ್ದಾಗ ವ ಇವತ್ತು ಇನ್ನೂ ಭಾಳ ಗಿಡ ಬಿಟ್ಟಿಲ್ಲ, ನಾವು ಪರಿಚಯ ಇದ್ದರೆ ಬಿಟ್ಟರೆ ನಮ್ಗೆ ಕೊಟ್ರನ್ನ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸಿ ತೊಗೊಂತಾರೆ.
ಹ್ಞೂ
ಎಂಬತ್ತು ರೂಪಾಯಿ ಕೆ ಜಿ ಪ್ಯಾರ್ಲ ತೊಗೊಂತಾರೆ.
ಎಂಬತ್ತು ರೂಪಾಯಿ ಕೆ ಜಿ ಹಂಗೆ.
ಹ್ಞೂ ನಾವು ಇದ್ರದ್ದು ವಿಶೇಷವಾಗಿ ಅವರ ತೊಗೊಂತಾರೆ.
ಓ, ನಿಮ್ಗೆ ಎಷ್ಟು ಜನ ಕೇಳಿರಿ ಅಷ್ಟೇ ಜನ ಹಿಡಿದ್ರೆ
ಅಷ್ಟು ಅವ್ರು ಇನ್ನೂ ಜಾಸ್ತಿ ಕೇಳ್ತಾರೆ ರೀ, ಅಷ್ಟು ನಮ್ಮ ಕಡೆ ಕೊಡೋಕ್ಕಿಲ್ಲ. ಟೇಸ್ಟಾಗಿ ಡಿಫ್ರೆನ್ಸ್ ಐತ್ರಿ, ಪಕ್ಕಾ ಗೊತ್ತಾಗತ್ತೆ ರೀ ಯೂಸ್ ಮಾಡಿದೆ ರೀ ರೈತರಿಗೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೇನು ಬೇಕು ರೀ, ಪೇರ್ಲಿಂದ ಐದು ಸಾವಿರ ಬಂತು, ಹೌದ್ರಾ?
ಒಂದು ಐದು ಸಾವಿರ ಔಡ್ಲು ಬಂತು,
ಹೌದು, ಒಂದು ಹತ್ತು ಸಾವಿರ ಆಯ್ತು. ಒಂದು ಗುಂಟ್ಯಾಗ ಹತ್ತು ಸಾವಿರ ನಾ ಖರ್ಚು ಮಾಡಲಿಲ್ಲ, ನೀರು ಹಾಸ್ಲಿಲ್ಲ.
ಜೀರೋ ಇಲ್ಲ. ಮತ್ತು ನಿಮ್ಗೆ ಊಟಕ್ಕೆ ಬೆಂಡೆಕಾಯಿ, ಹೆಸರುಕಾಯಿ, ಅಲಸಂದಿ, ತೊಗರಿ
ಹ್ಞೂ ಹಾಂ ತರಕಾರಿ ಬೇರೆ ರೀ. ಹಾಂ ಸರ್, ಇದು ಬೇರೆ ಖರ್ಚು, ಅದ್ರ ಜೊತೆಗೆ ಆರೋಗ್ಯ ಇದೆಯಲ್ಲ ರೀ, ಖರ್ಚಿಲ್ಲ ಅಲ್ರಿ.
ಪುಣ್
ಖರ್ಚು ಇನ್ನೂ ನೆ ಈ ಸ್ಟಾರ್ಟಿಂಗ್ ನೆಕ್ಸ್ಟ್ ಇನ್ನೂ ನಾವು ಹೋಗ್ತಾ ಹೋಗ್ತಾ ಈ ಮಾರ್ಕೆಟಿಂಗ್ ಲೆವೆಲ್ ಹೋದಾಗ ಭಾಳ ಬರುತ್ತೆ ರೀ. ಇದ್ರೊಳಗೆ ಲೆಮನ್ ಗ್ರಾಸ್ ಐತಿ, ತುಳಸಿ ಒಳಗೆ ವೆರೈಟಿ ಬರ್ತಾವು ಬೇರೆ ಬೇರೆ, ಮತ್ತು ಏನೋ ಮಾಡ್ಬೋದು ಅಡಿಷ್ನಲ್.
ಇಲ್ಲಿ ಲೆಮನ್ ಗ್ರಾಸ್ ಐತ್ರಿ.
ಲೆಮನ್ ಗ್ರಾಸಲ್ಲಿ ಐತಿ, ಲೆಮನ್ ಗ್ರಾಸ್ ಐತ್ರಿ,
ಓ
ಲೆಮನ್ ಗ್ರಾಸ್ ಐತ್ರಿ, ಹಾಕ್ಕೊಂಡಿವಿ ರೀ, ಭಾಳ ಹಾಕ್ಕೊಂಡಿವಿ. ಆಮೇಲೆ ಆ ಇದು ಇನ್ನೊಂದು ಕಾಡು ಮೆಂತೆ ಅಂತ ಬರ ಅಲ್ಲೊಂದು ಹಾಕ್ಕೊಂಡಿವಿ ರೀ, ಕಾಡು ಮೆಂತೆ ರೀ.
ಕಾಡು ಮೆಂತೆ ರೀ. ಹೋಗ್ಬರ್ರಿ.
ಹಾಂ, ಇದು ಒಂದು ನೀರ್ಲ ರೀ, ನೀರ್ಲಣ್ಣ ರೀ, ವೈಟ್ ಬರುತ್ತೆ ರೀ ಅದು.
ಹಾಂ, ನೀರು ರೀ. ಇದೇ ಬೇರೆ ಐತೆ ಕಲರ್. ಹಾಂ ಹಾಂ
ಅದೆಲ್ಲ ನೀಲಿ ಕಲರ್ ಇರುತ್ತಲ್ಲ, ಇದು ವೈಟ್ ಬರುತ್ತೆ ರೀ.
ಹಾಂ
ಅವು ಚಳ್ಳಾರಿ ಬಳ್ಳಿ ರೀ, ಚಳ್ಳಾರಿಕಾಯಿ ಅವ್ರೆ ಚ ಅವರೇ ಅವರೇ ಅಂತಾರಲ್ಲ ಆ ಟೈಪ್.
ಹಾಂ
ಅದ್ರಾಗ ಒಂದು ಮೂರು ನಾಲ್ಕು ಥರ ವೆರೈಟಿ ಬರುತ್ತೆ.
ಹ್ಞೂ ಅದು ನಿಮ್ಗೆ ಊಟ ಮಾಡಿ ಯಾರಿಗಾರಾದ್ರೂ ಮಾರ್ಕೆಟ್ ಮಾಡ್ತಾರೆ.
ಹಾಂ, ಮಾರ್ಕೆಟ್ ಮಾಡ್ತೀವಿ ರೀ, ಚೆನ್ನಾಗಿ ಮಾಡ್ತೀವಿ. ಇದ್ರ ಬೀಜ ಸಿಗುತ್ತಾ.
ಎಲ್ಲ ಮರ್ತೋಗ್ರಿ ಎಲ್ಲ.
ಇದು ಮರ ತೊಗರಿ, ಮರ ತೊಗರಿ ಎಷ್ಟು ದೊಡ್ಡದಾಗೈತೆ ನೋಡ್ರಿ ಗಿಡ ಅದು. ಏನು ಕೊಡಲಿಲ್ಲ, ಗೊಬ್ಬರ ಇಲ್ಲ, ನೀರಿಲ್ಲ, ಏನಿಲ್ಲ. ಬೇಸಿಗೆ ಒಳಗೆ ನಾವು ಫಸ್ಟ್ ಸಾಯ್ತೇವೆ ಸಾಯ್ತೇವೆ ಅಂತ ಹೇಳ್ತೀವಿ.
ಇಷ್ಟು ದಪ್ಪ ಬಡ್ಡಿ ರೀ.
ಹಾಂ, ಅಷ್ಟು ದಪ್ಪ ಬಡ್ಡಿ ರೀ. ಬೇಸಿಗೆ ಒಳಗೆ ಗಿಡ ಸಾಯಂಗೇ ಇಲ್ಲ. ಇವು ಪೆನ್ಸಿಗೆ ಒಂದು ಗಜ್ಜಗ ಹಾಕೊಂಡಿವಿ ರೀ,
ಗಸಗ್ಯಾರ ಫೆನ್ಸಿಂಗ್.
ಗಜ್ಜಗ ರೀ.
ಹ್ಞೂ
ಇನ್ನೊಂದು ಮೂರು ವರ್ಷ ಹೋದ್ರೆ ಕಂಪ್ಲೀಟ್ ಆಗುತ್ತೆ ಬೌಂಡ್ರಿ. ಗಜ್ಜಗ ಹಾಕೊಂಡಿವಿ ರೀ. ನಾವು ಒಂದು ಐದಾರು ವರ್ಷ ಆದಮೇಲೆ ಏನು ತೊಗೊಳಲ್ಲ ಅಂದ್ರೆ ಒಂದು ಒಂದು ಲಕ್ಷ ರೂಪಾಯಿ ಆರಾಮ್ ತೊಗೊತೀವಿ, ಎಲ್ಲ ಖರ್ಚು ತೆಗೆದು. ಎಲ್ಲಿ ಮಾರ್ಕೆಟ್ ಮಾಡೋದು ಮಾರ್ಕೆಟ್ ಮಾಡೋದ ಬೇಡ, ನಾವು ಒಂದು ಲಕ್ಷ ರೂಪಾಯಿ ಇನ್ಕಮ್ ಇರುತ್ತೆ.
ಹಾಂ, ನಮ್ಗೆ ಊಟಕ್ಕೆ ಆದಾಯ ಮಾಡ್ಕೊಂಡು ಇದು ಮಾಡ್ಕೊಂಡು.
ಎಲ್ಲ ಮಾಡಿಕೊಂಡು ನಮಗೆಲ್ಲ ನಮ್ಮ ಮನೆಗಾಗಿ ಆರೋಗ್ಯ ಜೊತೆಗೆ ಇನ್ಕಮ್ ಇರುತ್ತೆ. ಒಂದು ಎಕರೆ ಇನ್ನು ಮೂವತ್ತು ಗುಂಟೆಗೆ ಒಂದು ಲಕ್ಷ ಬರುತ್ತೆ ಅಂದ್ರೆ ಏನು ನೋಡಿ, ಒಬ್ಬರೇ ಮೇಂಟೆನೆನ್ಸ್, ಮತ್ತು ಯಾರೂ ಬೇಡ. ಮತ್ತು ಹಕ್ಕಿ ಪಕ್ಷಿಗೆ ಆಹಾರ ಆಗುತ್ತೆ, ಎಲ್ಲರ ಜೊತೆಗೆ ಬದುಕ್ತೀವಿ.
ಹೋ
ಹ್ಞೂ, ಯಾರೂ ಬರಲ್ಲ ರೀ, ಬೇರೆ ಯಾರೂ ಬರೋಕೆ ಒಳಗೆ ಬರಲ್ಲ. ಹಾವು ಕಾಣುತ್ತೆ ನಮಗೆಲ್ಲರ ಕಾಣುತ್ತೆ, ಹಾವು ತನ್ನ ಪಾಡಿ ತಾನೇ ಇರುತ್ತೆ. ನಾವು ಅದು ಎಲ್ಲಿರುತ್ತೋ ನಮಗೆ ಗೊತ್ತಿರುತ್ತೆ, ನಾವು ಅದ್ರ ಸನಿಯಾಕೆ ಹೋಗಲ್ಲ, ತನ್ನ ಪಾಡಿ ತಾ ಸರ್ಕೊಂಬಿಡ್ತೀವಿ. ನಮ್ಕಿನ್ನ ಭಯ ಜಾಸ್ತಿ ಇರುತ್ತೆ. ನಾವೇನು ತಿಳ್ಕೊಂಡಿವಿ, ನಾವು ಅದಕ್ಕಿಂತ ನಾವು ಭಯಪಟ್ಟು ಅದನ್ನು ಸಾಯ್ಸಕ್ಕೆ ಮಾಡ್ತೀವಿ. ಅದು ಸಾಯ್ಸ ಇದ್ರಾಗ ಒಂದು ಕಮ್ಮಿ ಅಂದ್ರೆ ಒಂದು ಹತ್ತು ಇಪ್ ಹತ್ತರಕ್ಕಿಂತ ಜಾಸ್ತಿ ಹಾವು ಅದಾವು.
ಹೋಯಪ್ಪ.
ಹಂಗಾಗಿ ಬೇರೆಯವ್ರು ಬರತ್ಲೆ ಪಸಂಗ್ ಕಾಣ್ತಾವೆ, ಹಂಗಾಗಿ ಯಾರೂ ಬರಲ್ಲ. ಒಂದು ಪ್ಯಾರ್ಲಕಾಯಿ ಮುಟ್ಟಲ್ಲ, ಏನೂ ಮಾಡಲ್ಲ. ಬಂದ್ರೆ ಕೋತಿ ಬರ್ತಾವೆ ರೀ, ಅವು ಬರ್ತಾವೆ, ಜಾಸ್ತಿ ಹಾಳು ಮಾಡಲ್ಲ, ಹೊಡೆಯಲ್ಲ, ತನ್ನ ಪಾಡಿ ತಾ ಬಂದಿರ್ತಾವೆ ಹೋಗಿರುತ್ತೆ.
ಹ್ಞೂ
ದೊಡ್ಡದಾಗತ್ತೆ ರೀ ಗಿಡ, ಭಾಳ ದೊಡ್ಡದಾಗುತ್ತೆ.
ಇದು ಮರ ಹತ್ತಿ,
ಹ್ಞೂ, ಮರ, ಹಾಂ ಮರ ಅಂಜೂರ, ಹಾಂ ಮರ ಹತ್ತಿ, ಮರ ತೊಗರಿ.
ಮರ ಅಂಜೂರ, ಮರ ಹತ್ತಿ, ಮರ ತೊಗರಿ,
ಇದ್ರಾಗ ಬಟ್ ಬರೋ ಸಹಜ ಒಂದು ಸಾರಿ ಹಾಕಿಬಿಟ್ರೆ ಮುಗೀತ್ರಿ. ಒಳ್ಳೆ ನೆಕ್ಸ್ಟ್ ನಾವು ಬೀಜ ಹಾಕಬೇಕು, ನಾಟಿ ಮಾಡ್ಬೇಕು, ಏನೂ ಇರಂಗಿಲ್ಲ. ಆ ಬೀಜ ಮಾರಾಟ ಮಾಡಿಕೊಂಡ್ರು ನಮ್ಗೆ ಆದಾಯ ಬರ್ತಿರುತ್ತೆ. ಆ ಲೆಕ್ಕದಾಗ ಅದು ಎರಡು ಅದಾವು.
ಬೆಟ್ಟನಲ್ಲಿ ರೀ.
ಹಾಂ
ಸರ್ಪಗಂದ್ರೆ
ಹಾಂ,
ಏನು ಸರ್ ವಿಶೇಷ ಇದ್ರದ್ದು?
ಇದು ಒಂದು ಮೆಡಿಸಿನ್ ಪ್ಲಾಂಟ್ ಅಲ್ರಿ.
ಹ್ಞೂ
ಇನ್ನೂ ಒಂದು ಏನು ಹೇಳ್ತಾರಂದ್ರೆ ಗೊತ್ತು, ಇದು ಇದ್ರೆ ಇದ್ರ ಸುತ್ತಮುತ್ತ ಹಾವು ಬರಂಗಿಲ್ಲ ಅಂತ ಒಂದು ಹೇಳ್ತಿರ್ತಾರೆ.
ಹೌದು.
ಹೌದ್ರಾ, ಹಾಕ್ಕೊಂಡ್ವಿ ನಮ್ಮ, ಬಟ್ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಬಟ್ ಮೆಡಿಸಿನ್ ಪ್ಲಾಂಟ್ ಅಂದ್ರಲ್ಲ ಹಾಕಿದ್ವಿ.
ಅಲ್ಲ, ಈಗ ಮತ್ತು ಬೀಜ ಇಂದ ಉಡ್ತೈತೋ ಈ ಕಡೆ?
ಹಾಂ, ಬೀಜ ಇದು ಬೀಳುತ್ತಲ್ರಿ, ಇದು ಹುಟ್ಟುತ್ತೆ ರೀ, ಇದು ತಾನ.
ಹಾಂ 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 ಸರ್, ಈಗೆಲ್ಲ ಬೇಡಿಕೆ ಐತಿ, ಯಾರಿಗಾದ್ರೆ ಕೊಡ್ತೀರಾ?
ಹಾಂ, ಇದು ಬೀಜ, ಇದು ಹುಡು ಕೊಡ್ತೀವಿ ರೀ. ಹಾಂ, ಕೊಡ್ತೀವಿ. ಬೇಕಂದ್ರೆ ನೆಕ್ಸ್ಟ್ ಅಗಿ ಮಾಡ್ತೀವಂತ. ಇಲ್ಲಿ ಇಲ್ಲೆಲ್ಲ ಅಗಿ ಆತು ಹುಟ್ಟ್ಯಾವ ನೋಡ್ರಿ, ಇವು ತಾವು ಹುಟ್ಟ್ಯಾವ.
ಬಗ್ಗೆ ಮಾಡ್ತೀರಾ?
ಹ್ಞೂ ಹ್ಞೂ
ಇಲ್ಲೆಲ್ಲ ಅಗಿ ಹುಟ್ಟ್ಯಾವಲ್ಲ, ಬಿದ್ದು ಹುಟ್ಟಿದ್ವು ಸರ್ಪಗಂಧ.
ಹೋ ಹ್ಞೂ
ಇವೆಲ್ಲ ಅಗಿ ಅದಾವಲ್ಲ ರೀ. ಇವು ನಾವು ಪಾಕೆಟ್ ಕೇಳೋದು, ಸೀದಾ ಪಾಕೆಟ್ಗೆ ಹಾಕೋದು, ಕೊಡೋದು. ಅದೇನೋ ಸ್ಟ್ರಾಂಗ್ ಇರುತ್ತೆ ಅದು, ಹಕ್ಕಿ ತಿಂದು ಹಾಕಿದ್ದಿರತ್ತಲ್ಲ.
ಹೋ
ಇದು ಸುವರ್ಣಗಡ್ಡೆ.
ಸುವರ್ಣಗಡ್ಡೆ. ಸುವರ್ಣಗಡ್ಡೆ ಅಂದ್ರೆ?
ಆ ಸುವರ್ಣಗಡ್ಡೆ ರೀ ಅದು. ಅದು ಒಂದು ಆಲೂಗಡ್ಡೆ ಗಡ್ಡೆ ಎಲ್ಲ, ಅದೊಂದು ಸುವರ್ಣಗಡ್ಡೆ ದೊಡ್ಡದು ಬರುತ್ತೆ.
ಹ್ಞೂ ಹ್ಞೂ
ಗಡ್ಡೆ ಗಡ್ಡೆ ಒಳಗೆ, ಗಡ್ಡೆ ಗೆಣಸುಗಳ ಒಳಗೆ ಒಂದ್ಸಲ ಕೃಷಿ ಮಾಡಕ್ಕೆ ಹೋದಾಗ ಚಂದ ಕಾಣ್ತದೆ ತಂದಿದ್ವಿ, ಸುಮ್ಮನೆ ಹಾಕಿವಿ, ಅದಕ್ಕೆ ನೀರಿಲ್ಲ ನೋಡ್ರಿ.
ಇದು ರೀ ತುಳಸಿ ರೀ, ಸುಮಾರು ತುಳಸಿ.
ಹಾಂ, ಇವು ಬೆಂಡಿ ಒಳಗೆ ಇದು ಈ ಕೆಂಪು ಕಲರ್ ಒಳಗೆ ಮತ್ತು ಇವೇ ಎರಡು ವೆರೈಟಿ ಕಲರ್ ರೀ. ಈ ಬೆಂಡಿ ಇದು ಹೆಸರು ಅದಾವೆ ರೀ, ಗೊತ್ತಿಲ್ಲ. ಬಟ್ ಇದು ನೋಡಿರಿ, ಇವು ಈ ಬೆಂಡಿ ನೋಡಿರಿ, ಇದು ಇದು ದಪ್ಪ ಸೈಜ್ ಬರುತ್ತೆ ರೀ ಬೆಂಡಿ. ಹಾಂ, ಸ್ವಲ್ಪ ಟೊಳ್ಳು ಬರುತ್ತಾ. ಕೆಂಪು ಬೆಂಡಿ ಒಳಗೆ ಇದು ಒಂದು ಗಟ್ಟಿ ಬರುತ್ತೆ, ಹಾರ್ಡ್ ಬರುತ್ತೆ.
ಹ್ಞೂ
ಇದು ಒಂದು ಬೆಂಡಿ. ಇವೆಲ್ಲ ಜವಾರಿ ರೀ, ಎಲ್ಲ ಜವಾರಿ ರೀ.
ಎಲ್ಲ ಜವಾರಿ ರೀ.
ಜವಾರಿ ಜೊತೆಗೆ ಚೆನ್ನಾಗಿ ಈಲ್ಡ್ ಬರುತ್ತೆ ರೀ. ಇಲ್ಲಿ ಚವಳಿ ಬೀಜ ಇವು ನಮ್ಮಲ್ಲಿ ಇವು ಹಾಕಿದ್ವು, ಇವು ಎಷ್ಟು ಸ್ಟ್ರಾಂಗ್ ಅದಾವ ನೋಡ್ರಿ ನಾಟಿಗೆ, ಫುಲ್ ಚೆನ್ನಾಗಿ ಸ್ಟ್ರಾಂಗ್ ಅದಾವೆ. ಮನೆಗೆ ಅದು ಸುಮ್ಮನೆ ಒಂದು ಹಾಕ್ಕೊಂಡಿದ್ದೆ ಡ್ರ್ಯಾಗನ್ ಫ್ರೂಟ್. ನಿಮಗೆ ಲೆಮನ್ ಗ್ರಾಸ್,
ಲೆಮನ್ ಗ್ರಾಸ್.
ಹ್ಞೂ ಲೆಮನ್ ಗ್ರಾಸು. ಈಗ ಇದನ್ನು ಇಲ್ಲಿ ಪರಿಚಯ ಇರೋರು ಕೇಳ್ತಿರ್ತಾರೆ, ಇದನ್ನು ಚಹಾ ಬದಲಿ ಇದನ್ನು ಬೆಳೆ ಕಷಾಯ ಟೈಪ್ ಕುಡಿತಿರ್ತಾರಲ್ಲ, ಒಂದು ಅರ್ಧ ಕೆ ಜಿ ಸೊಪ್ಪು ಕೊಟ್ರೆ ನೂರು ರೂಪಾಯಿ ಕೊಡ್ತಾರೆ ರೀ ಅವರು.
ಹ್ಞೂ ಹ್ಞೂ ಹ್ಞೂ
ನಾ ನೂರು ರೂಪಾಯಿ ಲೆಮನ್ ಗ್ರಾಸ್ ಮಾರಾಟ ಐತ್ರಿ ಲೆಮನ್ ಗ್ರಾಸ್.
ಅರ್ಧ ಕೆ ಜಿ ಸೊಪ್ಪಿಗೆ ನೂರು ರೂಪಾಯಿ ರೀ ಲೆಮನ್ ಗ್ರಾಸ್. ಈಗ ಮಾರಾಟ ಐತ್ರಿ? ಹ್ಞೂ ಸರ್, ಸದ್ಯ ಅಂದ್ರೆ ಮಾರಾಟ ಅಂದ್ರೆ ನಿಮ್ದು ಈಗ ಪ್ಯಾರ್ಲ
ಪೇರ್ಲ ಪೇರ್ಲ ಐತ್ರಿ, ಲೆಮನ್ ಗ್ರಾಸ್ ಕೊಡ್ತೀವಿ ರೀ, ತರಕಾರಿ ಕೊಡ್ತೀವಿ, ಮಾರಾಟ ಐತಿ. ಇನ್ಕಮಿಗೆ ಕಮ್ಮಿ ಇಲ್ಲ ರೀ, ಆದಾಯ ಬರ್ತಿರುತ್ತೆ, ಅದ್ರ ಜೊತೆ ಖುಷಿ ಇರ್ತೀವಿ, ಹೆಲ್ದಿ ಇರ್ತೀವಿ.
ಮೊದ್ಲ ನಿಮ್ಮ ನೋಡಿದಾಗ ಏನಿದ್ದಿಲ್ಲ ತೋಟದಾಗ?
ಈಗ ಏನೂ ಇದ್ದಿಲ್ಲ ಬಂದಾಗ ಇಲ್ಲೆಲ್ಲ ಇಲ್ಲದಾವಲ್ಲ ರೀ, ಸೇಮ್ ಹಿಂಗೆ ಬೀಳು, ಏನಿದ್ದಿಲ್ಲ. ಮಾಡಬೇಕಾದ್ರೆ ನನಗೆ ಎಷ್ಟು ಜಲ್ದಿ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದು ಕನಸಿನಾಗಿದ್ದಿಲ್ಲ. ಅದು ಎಲ್ಲ ನಮ್ಮ ಮೈಂಡ್ನಾಗ ಏನು ಫಸ್ಟ್ ಇದ್ದಿದ್ದು ನೀರು ಬೇಕು, ನೀರು ಬೇಕು, ನೀರಿನ ದೊಡ್ಡ ಎಲ್ಲದಕ್ಕೂ ನೀರು ಬೇಕು, ನೀರು ಬೇಕು, ನೀರು ಬೇಕು, ನೀರು ಬೇಕು ಅನ್ನೋ ಕಾನ್ಸೆಪ್ಟ್ ಒಳಗೆ ನಾವು ಒಂದು ಐದಾರು ವರ್ಷ ಹಿಂದುಳಿದ್ವಿ ಅನ್ನೋದು.
ಹ್ಞೂ
ಅವಾಗ ಧೈರ್ಯ ಮಾಡಿ ಮಾಡಿಬಿಟ್ಟಿದ್ರೆ ಎಷ್ಟೈತಿ ದೊಡ್ಡ ಪ್ರಮಾಣದಾಗಿರ್ತೈತಿ ಇದೊಂದು. ಈ ವರ್ಷ ಹೋದ ವರ್ಷಕ್ಕಿಂತ ಹಚ್ಚ ವರ್ಷ ಬಿಸಿಲು ಜಾಸ್ತಿ ಇತ್ತಲ್ಲ, ಆ ವರ್ಷ ಎಗಿ ಎಲ್ಲ ಸಣ್ಣ ಇದ್ವು, ಅವಾಗ ಸಾಯ್ಲಿಲ್ಲ, ಒಂದು ಅಗಿನೂ ಸಾಯ್ಲಿಲ್ಲ, ಉಳ್ಕೊಂಡು ಹೋಗು. ಇವಾಗ ಆರಾಮಾಗಿ ದೊಡ್ಡ ಹೋದು. ನಾ ಇವು ಮನೆಯೊಳಗೆ ಅಲ್ಲಿ ಮನೆ ಹತ್ರ ಬೇರೆ ಹಾಕೊಂಡಿವ್ರಿ. ಇದ್ರ ಕಪ್ಪು ಅರಿಶಿನ ಬರುತ್ತಾ, ಮಾವಿನಕಾಯಿ ಶುಂಠಿ ಬರುತ್ತಾ, ಅವು ಅಲ್ಲಿ ಮನೆ ಹತ್ರ ಹಾಕೊಂಡಿವ್ರಿ ಅವ್ನು ಈ ಸಲ.
ಹ್ಞೂ ಹ್ಞೂ ಮನೆ ಹತ್ರನೇ ಪ್ಲಾಂಟ್ ಅದಾವ ರೀ?
ಇಲ್ಲ ಇಲ್ಲ, ಇವನು ತೊಗೊಂಡೆ ಸುಮ್ಮನೆ ಹಾಕ್ಕೊಂಡಿವಿ ಅಲ್ಲಿ ಅಂತ.
ಹ್ಞೂ ಹ್ಞೂ.
ಅಲ್ಲಿ ಸ್ವಲ್ಪ ಜಾಸ್ತಿ ದೊಡ್ಡದಾಗುತ್ತಾ ಅಂತೇಳಿ ಗಿಡ ಅಂತೇಳಿ ಅಲ್ಲಿ ಹಾಕೊಂಡಿವ್ರಿ. ಅವು ಎರಡಾ ರೀ ಮನೆ ಹತ್ರ ಹಾಕೊಂಡಿವಿ, ಮತ್ತು ಬೇರೆ.